ಹಾಯ್ ಹಲೋ ನಮಸ್ತೆ, welcome to my YouTube channel. ಇದೇನಪ್ಪ ಬ್ಯಾಗ್ ಇಟ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ನೋಡಿ, ಇಲ್ಲಿ ನನ್ನ ತಮ್ಮ ವೆಯ್ಟ್ ಮಾಡ್ತಾ ಇದ್ದಾನೆ. ಬ್ಯಾಗ್ ತಗೊಂಡು ಬೇರೆ ಎಲ್ಲೋ ಅಲ್ಲ, ನಾವು ಗಣಪತಿ ತರೋದಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಬ್ಯಾಗ್ ನೋಡಿ ಇವರೇನು ತುಂಬ ದೊಡ್ಡ ಗಣಪತಿ ತರ್ತಾರೆ ಅಂದ್ಕೊಬೇಡಿ, ಸ್ವಲ್ಪ ಚಿಕ್ಕ ಗಣಪತಿನೇ ತರೋದಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ನೋಡ್ಬೋದು, ಫುಲ್ಲು ಮಳೆ ಮೋಡ ಥರ ಆಗಿದೆ. ಎಲ್ಲಿ ಮಳೆ ಬರುತ್ತೋ, ಮಳೆ ಸಿಕ್ಕಾಕೋತೀವೋ ಅಂತ ಯೋಚನೆ ಮಾಡಿಕೊಂಡೇ ಹೋದ್ವಿ. ನಾನು ಗಣಪತಿ ಬೇಡ್ಕೋತಿದ್ದೆ, ದೇವರೇ ದೇವರೇ ನಿನ್ನೆ ತರಕ್ಕೆ ಹೋಗ್ತಾ ಇದ್ದೀವಿ, ಮಳೆ ಯಾವ್ದು ಕಾರಣಕ್ಕೂ ಬರಿಸ್ಬೇಡ, ನಾವು ಬಂದಮೇಲೆ ಬೇಕಿದ್ರೆ ಮಳೆ ಬರಲಿ ಅಂತೇಳಿ.
ಗಾಡಿ ನಿಲ್ಲಿಸಿ ಹಂಗೆ ಸ್ವಲ್ಪ ಮೋಡ ಮಳೆ ಬಂತು.
ಸೊ ಸ್ವಲ್ಪ ನಿಧಾನಕ್ಕೆ ಪಿರಿ ಪಿರಿ ಅಂತ ಬರ್ತಾಯಿತ್ತು. ಸೊ ಅಲ್ಲೇ ಚಿಕ್ಕ ಚಿಕ್ಕ ಅಂಗಡಿಗಳಿದ್ವು, ಅಲ್ಲಿ ಗಣಪತಿ ನೋಡೋಣ ಅಂತೇಳಿ ಹೋದ್ವಿ.
ಬಾ, ಕಲರಿಂದ ತಗೊಳ್ಳೋಣ.
ಫಸ್ಟು ಒಂದು ಕಡೆಯಿಂದ ಸ್ವಲ್ಪ ನೋಡೋಣ, ಆಮೇಲೆ ಸೆಲೆಕ್ಟ್ ಮಾಡೋಣ ಅಂತಂದ್ಬಿಟ್ಟು ಗಣಪತಿನ ನೋಡ್ತಾ ಇದ್ವಿ.
ಇಲ್ಲಿ ಕೇಳು, ಅದು ಕಿರೀಟ ಐತಲ್ಲ. ಕಿರೀಟ. ಹ್ಞೂ, ಇಲ್ಲ, ಮಳೆ ಬಂತು ಕಿರೀಟ.
ಸೊ ಮಳೆ ಜಿಡಿ ಜಿಡಿ ಹನಿತಿರೋದ್ರಿಂದ ಎಲ್ಲ ಕಡೆಯಲ್ಲಿ ಟಾರ್ಪಲ್ಗಳನ್ನು ಮುಚ್ಚುತ್ತಾ ಇದ್ರು.
ಅದೇ ಕಣೋ, ಕಿರೀಟ ಥರ ಇತ್ತಲ್ಲ ನೋಡಿದು. ರೌಂಡ್ ಎಲ್ಲ ಹಾಕೋಣ.
ಹಾಗಾಗಿ ಅಷ್ಟೊಂದು ನೋಡೋಕ್ಕಾಗಲಿಲ್ಲ. ಎಷ್ಟೋ ಒಂದನ್ನು ಎಲ್ಲ ಒಳಗಡೆ ಎತ್ತಿಟ್ಬಿಟ್ಟಿದ್ರು.
ಕಿರೀಟ ಥರ ಚೆನ್ನಾಗಿತ್ತು, ಇದೆಲ್ಲ ಕಿರೀಟ ಇಲ್ಲ.
ಅಯ್ಯೋ ಇದೇನಪ್ಪ ಒಳ್ಳೆ ಟೈಮಿಗೆ ಬಂದ್ಬಿಟ್ವಲ್ಲ, ಇದ್ಯಾಕೆ ಹೀಗಾಯಿತು ಅಂದ್ಕೊಂಡು ಹಾಗೆ ಒಂದು ಎರಡು ಮೂರು ಅಂಗಡಿನ ನೋಡಿಬಿಟ್ಟು ಆಮೇಲೆ ತಿರ್ಗಾ ಆ ಕಡೆ ಒಂದು ಮಾಮೂಲಿ ಒಂದು ಅಂಗಡಿ ಇತ್ತು, ಒಂದು ಸಣ್ಣ ಅಂಗಡಿ, ಅಲ್ಲಿಗೆ ಹೋದ್ವಿ.
ಇಲ್ಲಿ ಚೆನ್ನಾಗಿತ್ತು ಇದು. ಕಿರೀಟ ಕಿರೀಟ ಚೆನ್ನಾಗಿತ್ತಲ್ಲ. ಅದು ಕೇಳು, ಎಷ್ಟು ಅಂತ ಕೇಳು.
ಅಲ್ಲಿ ನೋಡೋಣ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಇದೆ, ಅಲ್ಲೇನಾದರೂ ನಮಗೆ ಇಷ್ಟ ಆದರೆ ಅದನ್ನು ತೊಗೊಳ್ಳೋಣ.
ಹಾಂ,
ಯಾಕಂದರೆ ತುಂಬ ವರ್ಷ ನಾವು ಗಣಪತಿ ಇಡ್ತಿರ್ಲಿಲ್ಲ, ಎಷ್ಟೋ ವರ್ಷ ಆದಮೇಲೆ ಇಡ್ತಾಯಿದ್ವಿ.
ಪರ್ಪಲ್ ಕಿರೀಟ ಸಖತ್ ಚೆನ್ನಾಗಿತ್ತಂತಲ್ಲ, ನೋಡೋಣ ತಡಿ. ವೆರೈಟೀಸ್ ವೆರೈಟೀಸ್ ಆಫ್ ಗಣಪತಿ.
ಸೊ ಹಾಗಾಗಿ ಚಿಕ್ಕದಾರು ಆಗಲಿ ಪರವಾಗಿಲ್ಲ, ಒಂದು ಗಣಪತಿ ತಗೊಳ್ಳೋಣ ಅಂದ್ಕೊಂಡ್ವಿ, ಹೋದ್ವಿ. ಇಲ್ಲಿ ಚಿಕ್ಕದು ದೊಡ್ಡದು ಎಲ್ಲ ಥರದ್ದು ಇತ್ತು. ಆದರೆ ಒಂದು ಗಣಪತಿ ಇದ್ದಿದ್ದ ಥರ ಇನ್ನೊಂದು ಇರಲಿಲ್ಲ ದೊಡ್ಡದು. ಪ್ರತಿಯೊಂದು ಕೂಡ ಅದರದೇ ಆದ ಡಿಫ್ರೆಂಟಾಗಿದ್ವು. ನೋಡ್ತಾ ಇರ್ಬೋದು. ಫಸ್ಟು ನಾವಿಲ್ಲಿ ಒಂದು ಸೆಲೆಕ್ಟ್ ಮಾಡೋಣ ಅಂತೇಳಿ ನೋಡಿದ್ವಿ. ಇದೊಂಥರ ಡಿಫ್ರೆಂಟಾಗಿತ್ತು, ಚೆನ್ನಾಗಿತ್ತು. ನಾನು ನನ್ನ ತಮ್ಮ ಸೆಲೆಕ್ಟ್ ಮಾಡ್ತಿದ್ರೆ ನಾನು ಆ ಕಡೆ ಈ ಕಡೆ ನೋಡ್ತಾ ಇದ್ದೆ. ಅವ್ನು ಫಸ್ಟ್ ಇದನ್ನ ನೋಡೆ ಇಲ್ಲಿ ಸರಿನಾ ಅಂತಂದ. ಕೊನೆಗೊಂದು ಗಣಪತಿ ಸೆಲೆಕ್ಟ್ ಮಾಡಿದ್ವಿ. ಇಷ್ಟು ದೊಡ್ಡ ತೋರಿಸ್ತೀನಲ್ಲ, ಇದಲ್ಲ ಚಿಕ್ಕದು ನೋಡಿ ಇವ್ರು ಇಟ್ಕೊಂಡಿದ್ದಾರಲ್ಲ ಈ ಗಣಪತಿ. ಇದು ಫಿನಿಶಿಂಗ್ ಎಲ್ಲ ನನಗೆ ತುಂಬ ಇಷ್ಟ ಆಯಿತು, ಸೊಂಡ್ಲು ಅದೆಲ್ಲ. ಸೊ ಹಾಗಾಗಿ ಆ ಗಣಪತಿ ತೊಗೊಂಡ್ವಿ. ಮತ್ತು ಚಿಕ್ಕದೊಂದು ಪುಟ್ಟು ಗೌರಿನ ತೊಗೊಂಡ್ವಿ. ಗೌರಿಗೆ ಎಷ್ಟು ಅಂತ ಕೇಳಿದ್ಕೆ ಪರವಾಗಿಲ್ಲ ಬಿಡಮ್ಮ ಸಾಕು, ಗಣಪತಿಗೆ ಕೊಟ್ಟಿದ್ದೀರಲ್ಲ ಅಷ್ಟೇ ಸಾಕು ಅಂತ ಹೇಳಿದ್ರು. ನೋಡೋಣ, ಗೆಸ್ ಮಾಡಿ ನಾವು ಆ ಗಣಪತಿಗೆ ಎಷ್ಟು ರೂಪಾಯಿ ಕೊಟ್ಟಿರ್ಬೋದು ಅಂತಂದ್ಬಿಟ್ಟು. ಇಲ್ಲಿ ನೋಡಿ ಇವಾಗ ಗಣಪತಿ ವೆರೈಟಿ ನಾವಿಲ್ಲಿ ಕೂತಿರೋದಾಗಿರ್ಬೋದು, ಇದೊಂದು ಗರುಡಲ್ಲಿ ಕೂತಿರೋದು, ಆನೆ ಮೇಲೆ ಕೂತಿರೋ ಅಂಥ ಗಣಪತಿ, ಇದು ದಿವಾನ್ ಮೇಲೆ ಕೂತಿರೋ ಥರ ಗಣಪತಿ.
ಸರಿ, ಕೇಳೋಣ. ತಗೊಂಡು ಒಳಗಡೆ ಇದೆಯಾ ಜಾಗ?
ಇನ್ನು ಒಳಗಡೆ ಎಲ್ಲ ಕೆಲವು ಮಾಡ್ತಾಯಿದ್ರು ಚಿಕ್ಕ ಚಿಕ್ಕದು, ಆದ್ರೂ ಕೂಡ ಅದೂ ಸಹ ವೆರೈಟಿ ವೆರೈಟಿಯಾಗಿತ್ತು. ಯಾವುದು ಕೂಡ ಸೇಮ್ ಒಂದೇ ಥರ ಇರಲಿಲ್ಲ. ದೊಡ್ಡದಂತೂ ಫುಲ್ ಡಿಫ್ರೆಂಟ್ ಬಿಡಿ, ಒಂದು ಥರ ಇನ್ನೊಂದು ಇರ್ತಾ ಇರಲಿಲ್ಲ. ಎಲ್ಲ ನವಿಲು ಉಪಯೋಗಿಸಿ ನೋಡಿ, ಇಲ್ಲಿ ನವಿಲು ಮೇಲೆ ಕೂತಿರೋದು, ಹೀಗೆ ಎಲ್ಲ ಡಿಫ್ರೆಂಟ್ ಗಣಪತಿ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು.
ಹಾಂ, ಸೀದಾ ಗಣಪತಿ ತಗೊಂಡು ಹೊರಟ್ವಿ.
ನಾವು ತೊಗೊಂಡಿದ್ದ ಗಣಪತಿನ ಬ್ಯಾಗಲ್ಲಿ ಇಟ್ಕೊಂಡು ತಿರ್ಗಾ ಮನೆ ಕಡೆ ಹೊರಟ್ವಿ. ನೋಡ್ಬೋದು, ಇನ್ನೇನು ಜೋರು ಮಳೆ ಬರುತ್ತೆ ಸಿಗಾಕೊಂಡ್ವಿ ಅಂತ ಅಂದ್ಕೊಂಡ್ವಿ. ಈ ವಾತಾವರಣದಲ್ಲಿ ಹೊರ್ಗಡೆ ಈ ಥರ ಹೋಗೋದು ಅಂದರೆ ತುಂಬಾ ಖುಷಿ ಆಗುತ್ತೆ. ಪಿರಿ ಪಿರಿ ಮಳೆ ಬರ್ತಾಯಿತ್ತು. ಅದೇ ಮಳೆಯಲ್ಲಿ ಹೋಗ್ತಾ ಹೋಗ್ತಾ ಇದ್ವಿ, ಬೇಗ ಮನೆ ಸಿಗಲಿ ಅಂತೇಳಿ. ನಾವೇನು ತುಂಬ ದೂರ ಹೋಗಿರಲಿಲ್ಲ, ಮನೆಯಿಂದ ಏನೊಂದು 15 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಸೊ ಹಾಗಾಗಿ ಮಳೆ ಬಂದರೂ ಪರವಾಗಿಲ್ಲ ಹೋಗೋಣ ಅಂತೇಳಿ ಹೊರಟು ಕೊನೆಗೂ ಗಣಪತಿನ ತಗೊಂಡಾಯಿತು. ನೀವು ಮೋಡ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೇಚರ್ ಅಂದರೆ ಹಾಗೆ ಅಲ್ವಾ.
ಹ್ಞೂ
ಸೊ ಮನೆಗೆ ಗಣಪತಿ ತಂದಮೇಲೆ ಒಳ್ಳೆ ಟೈಮ್ ನೋಡಿಬಿಟ್ಟು ಗೌರಿನೂ ಮತ್ತು ಗಣಪತಿನೂ ಸಹ ಕೂರಿಸಿದ್ವಿ.
ದೀಪನ
ನಮ್ಮ ಬ್ರದರ್ಸ್ ಇಬ್ಬರು ಕೂಡ ತುಂಬಾ ಚೆನ್ನಾಗಿ ರೆಡಿಯಾಗಿದ್ದರು. ಕೊನೆಗೆ ಗಣಪತಿನ ಒಳ್ಳೆ ಟೈಮಲ್ಲಿ ಕೂರಿಸಿ, ಇನ್ನೇನು ಗಣಪತಿ ತರೋದಕ್ಕೆ ಹೋಗೋಕ್ಕೆ ಮುಂಚೆ ನಾವು ಈ ಥರ ಬ್ಯಾಕ್ಗ್ರೌಂಡ್ ಎಲ್ಲ ಡೆಕೋರೇಷನ್ನ ಮುಂಚೆನೇ ಮಾಡಿ ಇಟ್ಕೊಂಡಿದ್ವಿ.
ಶ್ರೀ ಶ್ರೀ ವಿದ್ಯಾ ಗಣಪತಿ
ತಂದ ತಕ್ಷಣ ಗಣಪತಿ ಕೂರಿಸೋಣ ಅಂತೇಳಿ. ಕೊನೆಗೂ ನೋಡಿ ಗಣಪತಿನ ಕೂರಿಸಾಯಿತು. ಇದಕ್ಕಿನ್ನ ಹೂವೆಲ್ಲ ಇಡಬೇಕು. ಮತ್ತು ಮಾಡಿದ್ದ ಐಟಮ್ಸ್ಗಳನ್ನು ಸಹ ಗಣಪತಿ ಮುಂದೆ ಇಡ್ತಾ ಇದ್ದೀವಿ. ಏನೆಲ್ಲ ಮಾಡಿದ್ವಿ ಅಂದರೆ ಚಕ್ಲಿ ಮಾಡಿದ್ವಿ, ಕೋಡ್ಬಳೆ, ಹಾಗೆ
ಚೂರು ಹತ್ತತ್ರಕ್ಕೆ ಇಡು. ಗ್ಯಾಪಲ್ಲ, ರವೆ ಉಂಡೆ ಆ ಕಡೆ ಈ ಕಡೆ ಮದ್ದಿ ಕಡೆ ಕರ್ಜಿಕಾಯಿ.
ಕರ್ಜಿಕಾಯಿ, ರವೆ ಉಂಡೆ, ಖಾರ, ಹೀಗೆ ಮನೇಲಿ ಇರೋ ಟೈಮಲ್ಲಿ ಎಷ್ಟಾಗುತ್ತೆ ಅಷ್ಟು ಐಟಮ್ಸ್ಗಳನ್ನು ಮಾಡಿದ್ವಿ. ಮತ್ತು ಖಾರ, ನಿಪ್ಪಟ್ಟು, ಈ ರೀತಿ ಕೆಲವೊಂದು ಐಟಮ್ಸ್ಗಳನ್ನು ಮಾಡಿದ್ವಿ. ಅದಾದಮೇಲೆ ಪೂಜೆಗೆ ಬಾಗಿಣ ಎಲ್ಲ ಬಿಚ್ಕೊಂಡ್ಬಿಟ್ಟು ಪೂಜೆಗೆ ನಾವಿಲ್ಲಿ ರೆಡಿ ಮಾಡ್ಕೊಂಡು ಪೂಜೆ ಮಾಡಿದ್ವಿ. ನೋಡ್ಬೋದು, ಹೂವೆಲ್ಲ ಮುಡಿಸಿ ಲೈಟಿಂಗ್ಸ್ ಎಲ್ಲ ಹಾಕಿ ಆನ್ ಮಾಡಿದಾಗ ಈ ರೀತಿ ಕಾಣಿಸ್ತಿತ್ತು. ನೆಕ್ಸ್ಟ್ ಆದಮೇಲೆ ನಾವು ಅವತ್ತಿನ ಸಂಜೆನೇ ಬಿಡೋಕ್ಕೆ ಅಂತೇಳಿ ಇದು ಮಾಡ್ಕೊಂಡ್ವಿ.
ಜೈ. ಮೂರು ಮೂರು ಸತಿ ಮುಳುಗ್ಸ, ಫುಲ್ ಮುಳುಗಿಸ್ಬೇಕಣ.
ಸೊ ಹೊರಗಡೆ ಎಲ್ಲೂ ಬಿಡೋಕ್ಕೆ ಜಾಗ ಆಗಲಿಲ್ಲ ನಮಗೆ. ಬಕೆಟ್ ಒಳಗಡೆ ಶ್ರೇಷ್ಠ ಅಂದ್ಕೊಂಡ್ಬಿಟ್ಟು ಬಕೆಟಲ್ಲೇ ನೀರು ತುಂಬಿಸಿ ಅದಕ್ಕೆ 3 ಸಲ ಮುಳುಗಿಸ್ಬಿಟ್ಟು ಗಣಪತಿನ.
ಹಾಂ, ಟೈಲ್ಸ್ ಮುಚ್ಚ್ರಿ. ಬೇಡ ಬಿಡು.